ಓಕೆ, ಫಿನಿಕ್ಸ್ ಕ್ಲಬ್ಬಿಂದ ಇದು ಮೊದಲನೇ ಬಾರಿಗೆ ಹೆಣ್ಮಕ್ಳಿಗೋಸ್ಕರ ಈ ಟೂರ್ನಮೆಂಟ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ ಆಲ್ ಇಂಡಿಯಾ ಲೆವೆಲಲ್ಲಿ. ಅದು ಯಾವ ರೀತಿ I P L ಏನು ಕ್ರಿಕೆಟ್ ನೀವು ನೋಡ್ತೀರಾ, ಅದೇ ರೀತಿಯೇ ಇಲ್ಲೂ ಕೂಡ ಪ್ಲೇಯರ್ಸ್ ರಿಜಿಸ್ಟರ್ ಮಾಡಿದ ಪ್ಲೇಯರ್ಸ್ನ ಬಿಡ್ಡಿಂಗ್ ಪ್ರೋಸೆಸ್ಸಲ್ಲಿ ಎಲ್ಲ team members, team owners ಬಿಡ್ ಮಾಡಿದ್ದಾರೆ. ಬಿಡ್ ಮಾಡಿ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಭಾರತದಲ್ಲಿ ಎಲ್ಲ ಕಡೆನೂ ಈ ಬಾಯ್ಸ್ಗೆ, ಮೆನ್ಸ್ಗೆ ಎಲ್ಲ ಆಲ್ ಇಂಡಿಯಾ ಟೂರ್ನಮೆಂಟ್ಸ್ ನಡೀತಾ ಇದೆ. ಆದರೆ ಇದೇ ಮೊದಲನೇ ಬಾರಿ ಹೆಣ್ಮಕ್ಳಿಗೋಸ್ಕರ ಇದು ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಸಾಫ್ಟ್ ಬಾಲ್ ಏನಿದೆ, ಟ್ವೆಂಟಿ ಟ್ವೆಂಟಿ ಒಲಿಂಪಿಕ್ ಗೇಮ್ಸಲ್ಲಿ ಸಾಫ್ಟ್ ಬಾಲ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಫಾರ್ ಗರ್ಲ್ಸ್ ಈ ಸಲ ಜಪಾನಲ್ಲಿ. ಮೆನ್ಸಲ್ಲಿ ಬೇಸ್ಬಾಲ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಈ ಸಲ ಟ್ವೆಂಟಿ ಟ್ವೆಂಟಿಲಿ. ಸೊ ಆ ಒಂದು ವತಿಯಿಂದ ನಾವು ಈ ಗೇಮ್ನ ಇನ್ನು ಪ್ರಮೋಟ್ ಮಾಡಬೇಕು, ಈ ಸ್ಟೇಟಲ್ಲೂ ಮುಂದಕ್ಕೆ ಪ್ರಮೋಟ್ ಮಾಡಬೇಕು ಅಂದ್ಬಿಟ್ಟು.
ನಾನು ಫೀನಿಕ್ಸ್ ಫೌಂಡರ್ ಈಗ, ಲೈಕ್ ಫೀನಿಕ್ಸ್ ಸ್ಪೋರ್ಟ್ಸ್ ಕ್ಲಬ್. ಇದು ಒನ್ ಇಯರ್ ಮುಂಚೆ ಈ ಶುರು ಮಾಡಿದ್ದು ನಾವು ಇದು ಟೂರ್ನಮೆಂಟ್ನ, ಅಂದರೆ ಕಾ ಕ್ಲಬ್ನ ಶುರು ಮಾಡಿದ್ದು. ಸೊ ನಾನು ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ಆಡ್ತಾಯಿದ್ದೀನಿ ಸಾಫ್ಟ್ ಬಾಲು. ಸೊ ನಾವು ನಾವು ನಮ್ಮದು ಮುಂಚೆ ನಾವು ಸಾಯಿಗೆ ಆಡ್ತಾಯಿದ್ವಿ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾಗೆ ಆಡ್ತಾಯಿದ್ವಿ. ಸೊ ನಾವು ಆ ಕ್ಲಬ್ ನಮ್ಮ ಏಜ್ ಮುಗಿದ ಮೇಲೆ ನಾವು ಡಿಸೈಡ್ ಮಾಡಿದ್ವಿ, ನಾವೇ ಒಂದು ಕ್ಲಬ್ ಮಾಡಬೇಕು. ಸೊ ಯಾಕೆ ಕರ್ನಾಟಕದ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ, ಅದು ನಾವು ಟ್ರೈ ಮಾಡಬೇಕು. ಸೊ ಆ ರೀಸನ್ಗೆ ನಾವೇನು ಮಾಡಿದ್ವಿ, ಫೀನಿಕ್ಸ್ ಸ್ಪೋರ್ಟ್ಸ್ ಕ್ಲಬ್ ಅಂತ last twenty fifth twenty six official ಆಗಿ ನಾವು ಓಪನ್ ಮಾಡಿದ್ವಿ ಕ್ಲಬ್ನ. ನಾವು ಚಿಕ್ಕ ಹುಡುಗರನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಫ್ಯೂಚರ್ ಕರ್ನಾಟಕಕ್ಕಾಗಲಿ ಇಂಡಿಯಾಗಾಗಲಿ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಅನ್ನೋ ರೀಸನ್ಗೆ ನಾವು ಚಿಕ್ಕ ಹುಡುಗರು ಕಾನ್ಸಂಟ್ರೇಟ್ ಮಾಡಿದ್ವಿ. ಅದು ತುಂಬ ಗ್ರ್ಯಾಂಡ್ ಸಕ್ಸಸ್ ಆಯಿತು. ಸುಮ್ ಎಲ್ಲ ಕಡೆಯಿಂದ ಅಪ್ರಿಸಿಯೇಷನ್ ಸಿಕ್ತು. ಸೊ ಅದಾದಮೇಲೆ ಈಗ ಹುಡ್ಗೀರ್ದು ಮಾಡಿದ್ರೆ ಹುಡ್ಗೀರ್ದು ಯಾರು ಚಾನ್ಸ್ ಕೊಡೋದು, ಎಲ್ಲ ಸ್ಟೇಟಲ್ಲೂ ಬರೀ ಬಾಯ್ಸ್ನೇ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದಾರೆ. ಸೇಮ್ ಕ್ರಿಕೆಟ್ ಚಾನ್ಸ್ ಕೊಟ್ಟರು ಹುಡ್ಗೀರು ವರ್ಲ್ಡ್ ಕಪ್ ಇದು ಬರ್ಬೋದು. ಸೊ ಆ ಮೋಟೋ ಅದನ್ನ ಇಟ್ಕೊಂಡು ನಾವು ಹುಡ್ಗೀರ್ದು ಯಾರೂ ಮಾಡಿಲ್ಲ ಕ ಇಂಡಿಯಾದಲ್ಲಿ. ಸೊ ನಾವು ಶುರು ಮಾಡಿದ್ರೆ ಯಂಗ್ಸ್ಟರ್ಸು ಎಲ್ಲರೂ ಶುರು ಮಾಡ್ತಾರೆ, ಎಲ್ಲ ಸ್ಟೇಟಲ್ಲೂ ಮಾಡ್ತಾರೆ. ಆ ರೀಸನ್ಗೆ ಯಾಕೆ I P L ಫಾರ್ಮೇಟಲ್ಲಿ ಮಾಡಬಾರ್ದು ಅಂತ ಎಲ್ಲ ಸ್ಟೇಟಲ್ಲೂ ಯಾರಿಗೂ ಚಾನ್ಸ್ ಸಿಗ್ತಿಲ್ಲ ಹುಡ್ಗೀರಿಗೆ. ಆ ಆ ಸ್ಟೇಟ್ ಒಳ್ಳೊಳ್ಳೆ ಪ್ಲೇಯರ್ಸ್ನ ಫಿಲ್ಟರ್ ಮಾಡಿ ನಾವು ಎಲ್ಲರ ಜೊತೆ ಕಂಬೈಂಡಾಗಿ ಆಡೋ ಥರ I P L ಫಾರ್ಮೇಟಲ್ಲಿ ಮಾಡ್ತಾಯಿದ್ದೀವಿ ಇದು.